ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ನಮ್ಮ ಹುಡುಗಿರೆಲ್ಲ ಕುಚ್ಚಾಕೋದ್ರಲ್ಲಿ ದೊಡ್ಡ ಚೆನ್ನಾಗಿ ಕಲಿತಾ ಇದಾರೆ. ಎಲ್ಲ ಚೆನ್ನ ಚೆನ್ನಾಗಿ ಹೊಲ್ದಾಕಿದ್ದಾರೆ ಹೊಲ್ದಾಕಿದ್ದಾರೆ ನಾನು ಸ್ಟಿಚಿಂಗ್ ಅದೇ ಬಂದ್ಬಿಡತ್ತೆ. <laughs> ಕುಚ್ಚನ್ನ ಚೆನ್ನಾಗಿ ಹಾಕಿದ್ದಾರೆ. ಅದೆಲ್ಲ ನಿಮಗೆ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಾದ್ರೂ ಸೇರ್ಕೋಬೇಕು ಮ್ಯಾಮ್, ನಾವು ನಮಗೂ ಇಂಟ್ರೆಸ್ಟ್ ಇದೆ, ಮನೇಲೆ ಕುತ್ಕೊಂಡು ಬೋರ್ ಆಗ್ ಬೋರ್ ಆಗ್ತಾ ಇದೆ, ನಾವು ಏನಾದ್ರೂ ದುಡಿಬೇಕು ಅಂತ ಆಸೆ ಇದೆ, ಆದ್ರೆ ಮಿಷನ್ ಇಲ್ಲ ಅಂದ್ರೆ ತಲೆನೇ ಕೆಡಿಸ್ಕೋಬೇಡಿ. ಕುಚ್ ಕ್ಲಾಸಿಗೆ ಸೇರ್ಕೊಳ್ಳಿ. ನೀವು ಬೇಗ ಬೇಗ ಒಂದ್ ತಿಂಗಳೊಳಗಡೆ ಪರ್ಫೆಕ್ಟ್ ಆಗಿ ಹೋಗ್ತೀರಾ. ಇಪ್ಪತ್ತು ಡಿಸೈನ್ಸ್ ಹೇಳ್ಕೊಡ್ತೀವಿ. ಆರಾಮಾಗಿ ಕಲ್ತ್ಕೊಂಡು ಬೇರೆಯವ್ರಿಗೆ ಹಾಕೊಂಡು ದುಡ್ಡು ಮಾಡ್ಕೊಳ್ಳಿ, ನಿಮ್ಗೆ ಹಾಕೊಂಡು ದುಡ್ಡು ಸೇವ್ ಮಾಡ್ಕೊಳ್ಳಿ. ಓಕೆನಾ? ನಮ್ಮ ಹುಡುಗಿರು ಏನೇನ್ ಮಾಡಿದಾರೆ ಅಂತ ತೋರ್ಸೋಣ. ಓಕೆ, ಕೊಡ್ಕಂದ ಹತ್ರ ಬಾ. ಓಕೆ, ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಏನೂ ಗೊತ್ತಿರ್ಲಿಲ್ಲ, ಬೇಬಿ ಕುಚ್ ಕೂಡ ಕಟ್ಟಕ್ ಬರ್ತಿರ್ಲಿಲ್ಲ, ಫುಲ್ ಬ್ಲಾಂಕ್ ಆಗಿ ಬಂದಿದ್ದು. ಬ್ಲೌಸ್ ಎಲ್ಲ ಕಲ್ತಾಯ್ತು. ನೆಕ್ಸ್ಟ್ ಮ್ಯಾಮ್ ಇದನ್ನು ಕಲ್ತ್ಕೊಳ್ಳಿ, ಆರಿ ವರ್ಕ್ ಕಲೀರಿ, ಒಂದ್ ಶಾಪ್ ಓಪನ್ ಮಾಡಿ ರೇಂಜ್ ಬೆಳೀತಾ ಇದಾರೆ ಎಲ್ರು. ಓಕೆ, ನಾ ನೀಟಾಗಿ ತೆಗಿಕಂದ. ಓಕೆ ನೋಡಿ, ಇವರು ಫುಲ್ ಬ್ಲಾಂಕ್ ಆಗಿ ಸೇರ್ಕೊಂಡಿದ್ದು, ಬೇಬಿ ಕುಚ್ ಕೂಡ ಕಟ್ಟಕ್ ಬರ್ತಿರ್ಲಿಲ್ಲ. ಈ ನೀಟಾಗಿ ಇದೆಲ್ಲ ಕಲ್ತಿದ್ದಾರೆ. ಆ ಜೊತೆಗೆ ಬ್ಲೋ ಸ್ಯಾರಿಗಳಿಗೂ ಕೂಡ ಹಾಕ್ತಾ ಇದಾರೆ. ಎಷ್ಟು ನೀಟಾಗಿದೆ ಡಿಸೈನ್ಸ್ ನೋಡಿ. ಓಕೆನಾ? ಚೆನ್ನಾಗಿದೆ ಅಲ್ಲ? ಸೂಪರ್ ಮ್ಯಾಮ್ ಅಂತಿದ್ದೀರಾ, ಸೂಪರ್ ಅಂತ ಕಾಮೆಂಟ್ಸು ಮಾಡಬೇಕು. ಅದಾದ್ಮೇಲೆ ಸ್ಟಾರ್ಟಿಂಗು ಕ್ರೋಶ ಕುಚ್ಚಿಂದ ಬಂದಿದ್ದಾರೆ. ಇಷ್ಟಷ್ಟ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಕ್ರೋಶದಲ್ಲಿ ಫಸ್ಟ್ ಚೈನ್ ಸ್ಟಿಚ್ಚಿಂದ ಬರುತ್ತೆ ನೋಡಿ. ನೀಟಾಗಿ ಕಲಿತು ಎಷ್ಟು ನೀಟಾಗಿ ಬಂದಿದೆ. ಹ್ಮ್ ಆ ಕಡೆ ಇನ್ನು ಸ್ವಲ್ಪ ಹೇಳ್ಕೊ, ಇನ್ನೂ ಕಲಿತಾ ಇದ್ದಾರೆ ಒನ್ ಬೈ ಒನ್ನು. ಓಕೆ, ಅವ್ರಿಗೆ ಇಷ್ಟು ಒಂದು ಒಂದು ವಾರ ಹದಿನೈದು ದಿನದಲ್ಲಿ ಇಷ್ಟೆಲ್ಲ ಮಾಡಿದೀವಿ ಅಂದ್ರೆ ಖುಷಿ ಇರುತ್ತಲ್ವಾ, ಅದಕ್ಕೆ ತೋರ್ಸೋಣ ಅಂತ ಮಾಡಿದ್ದು. ಓಕೆ, ನೆಕ್ಸ್ಟ್ ಕಂದ ನಿಂದು. ಇದು ಮಾಡಿ ಮಾಡಿ ಇಟ್ಬಿಟ್ಟು ಎಲ್ಲ ರಿಂಕಲ್ಸ್ ಆಗಿದೆ ಪುಟ, ಯಾಕೋ ಎಲ್ಲ ಒಟ್ಟಿಗೆ ತುಂಬ್ಕೊಂಡ್ ಬರ್ತೀಯ ನೀನು ಬಾಕ್ಸ್ ಒಳಗಡೆ, ನೀಟಾಗಿ ಇಟ್ಕೋಬೇಕು. ಓಕೆ ನೋಡಿ,
ನಮ್ಮ ಕ್ರೋಶನ ಇಟ್ಕೊಳಕ್ ಬರ್ತಿರ್ಲಿಲ್ಲ.
ಕ್ರೋಶನೇ ಹಿಡ್ಕೊಳಕ್ ಬರ್ತಿರ್ಲಿಲ್ಲ ಹೇಳಕ್ಕಂದ ಫಸ್ಟ್ ಹೆಂಗ್ ಕಲಿಯ. ಇವರು ಅಷ್ಟೇ ಆರಿ ವರ್ಕು ಕುಚ್ಚು ಡಿಸೈನ್ ಕ್ಲಾಸು. ಹೆಸರೇ ಮರ್ತೋಯ್ತು ಕಣ, ಸ್ವಪ್ನ. ಸಾರಿ ಸಾರಿ ಸ್ವಪ್ನ. ನಮ್ಮ ಹುಡುಗಿ ಏನೂ ಗೊತ್ತಿಲ್ಲ, ಕ್ರೋಶ ಇಟ್ಕೊಳಕ್ಕೂ ಬರಲ್ಲ ಮ್ಯಾಮ್, ಅದು ಯಾಕಾದ್ರೂ ಸೇರ್ಕೊಂಡು ಅಂತ ಅಂದ್ರು. ಈಗ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ. ಹ್ಮ್ ಇನ್ನೂ ಚೆನ್ನಾಗಿ ಮಾಡ್ಬೇಕು ಕಂದ. ನೋಡ, ಇನ್ನೂ ಅಲ್ಲಿ ಬೇರೆ ಇದೆಯಾ? ಗುಡ್ ಗುಡ್. ಇದೆಲ್ಲ ಒನ್ ಬೈ ಒನ್ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿ. ಓಕೆ, ಮೂರು ಕ್ಲಾಸು ಸೇರ್ಕೊಂಡು ಇಷ್ಟು ಮಾಡಿದ್ದಾರೆ, ಇನ್ನೂ ಫಿನಿಶಿಂಗ್ ಮಾಡಬೇಕು. ಓಕೆ, ವೆರಿ ಗುಡ್ ಸ್ವಪ್ನ. ಪುಟ ನೀನು, ಇವರಂತೂ ಫುಲ್ ಬ್ಲ್ಯಾಂಕ್, ಏನು ಗೊತ್ತಿಲ್ಲ ಅಂತ ಬಂದು ಮೇಡಮ್ ನಾನು ಝೀರೋ ಮೇಡಮ್ ಅಂದ್ರು. ಬ್ಲೌಸು ಕಲ್ತ್ಕೊಂಡ್ರು, ಅದ್ರ ಜೊತೆಗೆ ಕುಚ್ಚು ಕಲ್ತ್ಕೊಂಡು ಎಷ್ಟು ನೀಟಾಗಿ ಮಾಡಿದಾರೆ ನೋಡಿ. ಆಮೇಲೆ ಸ್ಯಾರಿ ಬ್ಲೌಸಿಗೆ ಬೇರೆ ತಂತು, ಸಾರಿ ಸ್ಯಾರಿಗೆ ಬೇರೆ ಹಾಕೊಂಬಂದು ತೋರ್ಸಿದ್ರು. Very good good good. Okay, next ನಮ್ಮ ಹುಡುಗಿರನ್ ತೋರ್ಸಪ್ಪ.
ಇವರು ಟೈಲರಿಂಗ್ ಎಲ್ಲ ಕಲ್ತ್ಕೊಂಡ್ರು, ಡಿಸೈನ್ ಕ್ಲಾಸ್ ಕಂಪ್ಲೀಟ್ ಆಯ್ತು. ಮ್ಯಾಮ್ ಇದನ್ನ ಕಲಿತೀವಿ ಅಂತ ಸೇರ್ಕೊಂಡಿದ್ದಾರೆ. ಕ್ರೋಶ ಎಷ್ಟು ದಿನ ಆಯ್ತು?
ತ್ರೀ ಡೇಸ್ ಆಯ್ತು ಅಷ್ಟೇ. Three days.
ಅಲ್ಲಲ್ಲ, ಖುಷಿಗೆ ಹೇಳ್ಕೊಂತಿರೋದಲ್ಲಿ ಮೂರು ದಿನಕ್ಕೆ ಇಷ್ಟು ಕಲ್ತಿದ್ದೀವಿ ನೋಡಿ ಮ್ಯಾಮ್. ಇವರಿಬ್ರು ಒಟ್ಟೊಟ್ಟಿಗೆ ಸೇರ್ಕೊಂಡಿರೋದು ತ್ರೀ ಡೇಸ್ ಆಯ್ತು ಅಂತ ಹೇಳ್ತಾಳೆ ಜೋರಾಗಿ. ಮೂರು ದಿನದಲ್ಲಿ ಕಲ್ತಿರೋದು. ನಾವು ಕಲಿಯೋದ್ರ ಮೇಲೂ ಕೂಡ ಇದು ಡಿಪೆಂಡ್ ಆಗತ್ತೆ. ಓಕೆ ನೋಡು, ಇವ್ರು ಡೈರೆಕ್ಟಾಗಿ ಕ್ರೋಶಕ್ಕೆ ಸೇರ್ಕೊಂಡಿರೋದು. ಮೂರು ದಿನದಲ್ಲಿ ಇಷ್ಟೆಲ್ಲ ಕಲ್ತಾರೆ. ಕಲಿತೀವಿ ಅಂದ್ರೆ ನಾವು ಫಾಸ್ಟಾಗಿ ಕಲಿಸ್ತೀವಿ, ಟೈಮ್ ಮುಖ್ಯ ಅಲ್ಲ, ನೀವು ಕಲಿಯೋದು ಮುಖ್ಯ. ಓಕೆ, ಚೆನ್ನಾಗಿ ಬಂದಿದೆ ಬಿಡಿ. Very good, very very good. ಕೇವಲ ಮೂರೇ ದಿನದಲ್ಲಿ ಕಲ್ತಿರೋದು ನಮ್ಮ ಹುಡುಗಿರು. ಹ್ಮ್ ಸೂಪರ್. ನಿಂದು? ಓಕೆ ಓಕೆ ಗುಡ್. ಕೇವಲ ಮೂರೇ ದಿನ ನೋಡಿ ಹೇಳ್ತಾರೆ, ಮೂರು ದಿನದಲ್ಲಿ ಕಲ್ತಿರ. ಓಕೆ ಓಕೆ, ಇವಾಗ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ ಅಂತೇಳಿ. ನಿಮ್ಗೇನಾದ್ರು ಕಲಿಬೇಕು ಅಂತಿದ್ರೆ ಆನ್ಲೈನ್ ಕ್ಲಾಸ್ ಕೂಡ ಇದೆ. ಆನ್ಲೈನು ಕೂಡ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಅಂದ್ರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಲೈವಲ್ಲಿ ಬಂದು ಕಲಿತೀವಿ ಅಂದ್ರೆ ಆರಾಮಾಗಿ ಕಲಿಬೋದು. ಇಪ್ಪತ್ತು ಒಂದು ತಿಂಗಳು ಕಲಿ ತಿಂಗಳು ಟೈಮ್ ಕೊಟ್ಟಿರ್ತೀವಿ. ನೀವು ಬೇಗ ಕಲಿತೀವಿ ಅಂತಂದ್ರೆ ದಿನಕ್ಕೆ ಎರಡು ಡಿಸೈನ್ ಮೂರು ಡಿಸೈನ್ ಹೇಳ್ಕೊಟ್ಟು ಕೂಡ ಬೇಗನೂ ಕಂಪ್ಲೀಟ್ ಮಾಡಿ ಟೋಟಲ್ ಟ್ವೆಂಟಿ ಡಿಸೈನ್ಸ್ ಇರುತ್ತೆ, ಇಪ್ಪತ್ತು ಡಿಸೈನು. ಬೇಬಿ ಕುಚ್ಚು ಬೀಡ್ಸ್, ಕ್ರೋಶ. ಇಲ್ಲ ನಮಗೆ ಬೇಬಿ ಕುಚ್ಚು ಬೀಡ್ಸ್ ಬರ್ತಾ ಇದೆ ಅಂತಂದ್ರೆ ಡೈರೆಕ್ಟ್ ಆಗಿ ಕ್ರೋಶಕ್ಕೆ ಬೇರೆ ಸೇರ್ಕೊಂಡು ಅದಕ್ಕೆ ಇಪ್ಪತ್ತು ಡಿಸೈನ್ಸ್ ಇರುತ್ತೆ. ಎಲ್ಲ ಬ್ರೈಡಲ್ ಇರುತ್ತೆ, ಎಲ್ಲ ಬ್ರೈಡಲ್ ಗ್ರ್ಯಾಂಡ್ ಡಿಸೈನ್ಸ್. ಇನ್ನು ಈಗಲೇ ಕಲಿತಿರೋದ್ರಿಂದ simple. Bridal full grand designs ಇರುತ್ತೆ. ಒಂದು ಡಿಸೈನ್ ಬಂದು ಒಂದೂವರೆ ಸಾವಿರ ಎರಡ್ ಸಾವಿರ ಆ ರೇಂಜಲ್ಲಿ ಇರ್ತವೆ. ಸೇರ್ಕೊಂಡು ನಿಮ್ ದುಡಿಮೆನ ನೀವು ಮಾಡ್ಕೊಳ್ಳಿ ಆರಾಮ. ಇಲ್ಲೇ ಬರ್ಬೇಕಾ ಮ್ಯಾಮ್, ನಾವು ದೂರ ಇದೀವಿ, ಏನ್ ಮಾಡೋದು ಅಂದ್ರೆ ಆನ್ಲೈನ್ ಅಲ್ಲಿ ಕಲ್ತ್ಕೊಳ್ಳಿ. ವಿಡಿಯೋನು ಇರುತ್ತೆ, ಅಷ್ಟು ಸಮಾಧಾನವಾಗಿ ಹೇಳ್ಕೊಟ್ಟಿರ್ತೀವಿ, ವಿಡಿಯೋ ಇರುತ್ತೆ, ಅದನ್ನ ನೋಡ್ಕೊಂಡು ಕೂಡ ನೀವು ಮಾಡ್ಬೋದು. ಓಕೆನಾ? ಅರ್ಥ ಆಯ್ತಲ್ವಾ? ಅದು ಸರಿಯಾಗಿ ಬರೀ ಲೈವ್ ಬರ್ಬೇಕಾ ಆನ್ಲೈನ್ ಮ್ಯಾಮ್? ಇಲ್ಲ, ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ ಮೇಡಮ್, ನಾವ್ ಹೆಂಗ್ ಕಲಿಯೋದು? ಕಲಿಯೋ ಆಸೆ, ಬಟ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಕೆಲಸ ಕೆಲ್ಸಕ್ಕೆ ಹೋಗಿ ತಪ್ಪಿಲ್ಲ. ಕೆಲಸ ಯಾವಾಗ್ಲೂ ಪರ್ಮನೆಂಟ್ ಅಲ್ಲ. ನಿಮ್ಗೆ ಏಜ್ ಅಂತ ಆಗೋರ್ಗು ಅಷ್ಟೇ ದುಡಿತೀರಾ. ಏಜ್ ಆದ್ಮೇಲೆ ಏನ್ ಮಾಡ್ತೀರಾ? ಕೆಲ್ಸಕ್ಕೆ ಹೋಗಿ ಬಂದ್ರೆ ಪೇಮೆಂಟ್ ಬರುತ್ತೆ, ಇವಾಗೆಲ್ಲ ಖರ್ಚು ಮಾಡ್ತೀರಾ, ಮುಗೀತು. ವಯಸ್ಸಾದ್ಮೇಲೆ ಇದಿತ್ತು ಅಂದ್ರೆ ನೀವು ಬೇರೆಯವ್ರಿಗೆ ಮಾಡ್ಕೊಡ್ಬೋದು, ಇಲ್ಲ ನಾಲ್ಕು ಜನಕ್ಕೆ ಕಲಿಸ್ಬೋದು. ಅದನ್ನೇ ಆದ ನಿಮ್ ಎಷ್ಟು ಎರಡ್ ಮೂರ್ ತರದ್ದು ಡಿಸೈನ್ ಚೆನ್ನಾಗಿ ಒಂದ್ ಇಪ್ಪತ್ತು ಇಪ್ಪತ್ತೈದು ಡಿಸೈನ್ ಕಲ್ತ್ಕೊಂಡ್ಬಿಟ್ರೆ ನೀವು ಮಾಡ್ಬೋದು ಒಂದು. ಓಕೆನಾ? ನೀವು ಮಾಡಿದ್ರೆ ದುಡ್ಡು ಬರೋದು ನಿಮ್ದು, ನಿಮ್ದು ನೀವು ಹಾಕೊಂತು ಅಂದ್ರೆ ದುಡ್ಡು ಸೇವ್ ಆಗುತ್ತೆ. ಬೇರೆಯವ್ರಿಗೆ ಹಾಕೊಟ್ರೆ ದುಡ್ಡು ಬರುತ್ತೆ. ಚೆನ್ನಾಗಿ ಇದ್ರಲ್ಲೇ ಇಂಪ್ರೂವ್ ಆಗಿ ನಾಲ್ಕು ಜನಕ್ಕೆ ಹೇಳ್ಕೊಟ್ರೆ ವಿದ್ಯೆನ ಹಂಚಿದಷ್ಟು ನಿಮ್ಗೆ ಇನ್ನೂ ಹೆಚ್ಚು ನಾಲೆಡ್ಜ್ ಬೆಳೆಯುತ್ತೆ, ಅದ್ರಲ್ಲಿ ದುಡ್ಡು ಬರುತ್ತೆ. ನೀವು ವಯಸ್ಸಾದ್ರೂ ಕುತ್ಕೊಂಡ್ರು, ವಯಸ್ಸಾದ್ರೂ ಕೂಡ ನಾವ್ ಈ ಕೆಲಸ ಮಾಡ್ಕೊಂಡು ನಿಮ್ ದುಡಿಮೆನ ನೀವು ಮಾಡ್ಕೋಬಹುದು. ಬೇರೆಯವ್ರ ಕೈ ಕೆಳಗೆ ಕೈ ಕೈ ಚಾಚಕ್ಕೆ ಇರಲ್ಲ. ಅರ್ಥ ಆಯ್ತಲ್ವಾ? ಹಾಗಾಗಿ ಎಲ್ಲಾ ಕ್ಲಾಸನ್ನು ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಇದ್ರಲ್ಲಿ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ವಿಡಿಯೋಸ್ ಎಲ್ಲ ನೀಟಾಗಿ ನಾವು ಮಾಡಿಟ್ಟಿದ್ದೀವಿ, ವಿಡಿಯೋಸ್ ಕಳ್ಸ್ಕೊಡ್ತೀವಿ. ಒನ್ ಬೈ ಒನ್ ನೀವು ಹೆಂಗ್ ಮಾಡ್ತೀರೋ ಅದನ್ನೆಲ್ಲ ವಿಡಿಯೋ ನೀವು ವಾಪಸ್ ಮಾಡಿ ಕಳ್ಸಿದ್ರೆ ಝೂಮ್ ಹಾಕೊಂಡು ನೋಡಿ, ತಪ್ಪು ಸರಿ ಕೂಡ ಹೇಳಿ ನಿಮ್ಮನ್ನ ರೆಡಿ ಮಾಡ್ತಾ ಇದೀವಿ. Live class, online, WhatsApp class, ಮೂರು ಕ್ಲಾಸು ಇರುತ್ತೆ. ಯಾವ್ದಕ್ಕಾದ್ರೂ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ದುಡ್ಮೆನ ಜಾಸ್ತಿ ಮಾಡ್ಕೊಳ್ಳಿ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನ್ ಮಾಡ್ಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್.
<laughs> ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್ ಬಾಯ್ ಮಾಡ್ರೋ, ಬಾಯ್.